ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಎಲ್ಲರಿಗೂ thank you. So ನಾನಿವತ್ತು ಹೊಸದಾಗಿರೋ ಒಂದು ರೆಸಿಪಿ ತೊಗೊಂಡು ಬಂದಿದ್ದೀನಿ. ಪಾಸ್ತಾದಲ್ಲಿ ಒಂದೇ ಒಗ್ಗರಣೆ ಹಾಕಿಬಿಟ್ಟು pasta ತಿಂತಾರೆ, ಹಾಗೆ ಶಾವಿಗೆ ಪಾಯಸ ಮಾಡ್ಕೊಂಡು ತಿಂತಾರೆ. ನಾನು ಎರಡೂ ಮಿಕ್ಸ್ ಮಾಡಿಬಿಟ್ಟು ಒಂದು ಪಾಯಸ ರೆಡಿ ಮಾಡ್ತಿದ್ದೀನಿ. ಸೊ ನೋಡ್ತಿರ್ಬೋದು, ನಾನು ಇವಾಗ ಒಂದು ಬಾಣಲೆಗೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಂಡ್ಬಿಟ್ಟು ಮೊದಲಿಗೆ ನಾನು ಡ್ರೈ ಫ್ರೂಟ್ಸ್ಗಳನ್ನು ಕರ್ಕೊಳ್ತೀನಿ ತುಪ್ಪದಲ್ಲಿ. ನೋಡ್ತೀನಿ, ನಾನು ಗೋಡಂಬಿ, ದ್ರಾಕ್ಷಿ ಹಾಗೆ ಬಾದಾಮಿಗಳನ್ನು ತೊಗೊಂಡಿದ್ದೀನಿ. ಸೊ ನೀಟಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು ಮೊದಲು. ನಾನು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ನೀಟಾಗಿ ತೋರಿಸ್ತಾ ಹೋಗ್ತೀನಿ. ಈ ಥರನೇ ಮಾಡಿ, ಹಾಗಾದರೆ ಹಾಗಿದ್ದರೆ ಮಾತ್ರ ಪಾಯಸ ತುಂಬ ಚೆನ್ನಾಗಿ ಬರುತ್ತೆ. ಯಾರಾದರೂ ಗೆಸ್ಟ್ ಬಂದಾಗ ಅಥವಾ ಸಂಡೇ ಅಲ್ವಾ, ಏನಾದರೂ ಸ್ಪೆಷಲ್ ಮಾಡಬೇಕು, ಸಾರಿ ಇವತ್ತು ಸೊ ಇವಾಗ ಸ್ಪೆಷಲ್ ಮಾಡಬೇಕು ಅಂತ ಅಂದರೆ ಸಂಡೇ ಅಥವಾ ಸ್ಯಾಟರ್ಡೆ ಸ್ಪೆಷ ಸ್ಪೆಷಲ್ ಮಾಡಬೇಕು ಅಂದರೆ ಈ ರೆಸಿಪಿ ಮಾಡ್ಕೊಳ್ಬೋದು. ನೋಡ್ತಿರ್ಬೋದು, ನಾನು ಈ ಡ್ರೈ ಡ್ರೈ ಫ್ರೂಟ್ಸ್ಗಳನ್ನು ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ ಮೊದಲು. ಇದು ಹೇಗೆ ಗೊತ್ತಾಗುತ್ತಪ್ಪ ಅಂತಂದರೆ ದ್ರಾಕ್ಷಿ ಎಲ್ಲ ಉಬ್ಕೊಂಡು ಬಿಡುತ್ತೆ. ಸೊ ಆವಾಗ ಗೊತ್ತಾಗುತ್ತೆ ಇದು ಫ್ರೈ ಆಗಿದೆ ಇಲ್ವಾ ಅಂತ. ಸೊ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲ ಸೀದೋಗೋ ಚಾನ್ಸ್ ತುಂಬ ಇರುತ್ತೆ. ಸೊ ನೋಡ್ತಿರ್ಬೋದು, ಈ ಥರ ನೀಟಾಗಿ ಇದನ್ನು ಫ್ರೈ ಮಾಡಿಕೊಂಡು ಇವಾಗ ಎತ್ತಿಟ್ಕೊಳ್ತಿದ್ದೀನಿ ನಾನು ಒಂದು ಪಾತ್ರೆಗೆ ಎತ್ತಿ ಎತ್ತಿಟ್ಕೊಳ್ತೀನಿ. ನಂತರ ಇವಾಗ ನಾನು pasta ತೊಗೊಳ್ತಿದ್ದೀನಿ. pasta ತೊಗೊಂಡ್ಬಿಟ್ಟು ಇದನ್ನು ನೀಟಾಗಿ ಮೊದಲು ಇದನ್ನು ಕೂಡ ನಾನು ಕರ್ಕೊಳ್ತೀನಿ. ಸೊ ಹಾಗೆ ಕೂಡ ಬೇಯಿಸ್ಕೊಳ್ಬೋದು. ಅಂದರೆ ನಾವು ನೀರು ಕುದಿಸ್ಬಿಟ್ಟು pasta ಹಾಕಿ ಅದು ಆ ಥರ ಕೂಡ ಇನ್ನೂ ಬೇಯಿಸ್ಕೊಳ್ಬೋದು. ಬಟ್ ನಾನು ಇಲ್ಲಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಬೇಯಿಸ್ಕೊಳ್ತೀನಿ. ಇದು ಟೇಸ್ಟ್ ತುಂಬ ಡಿಫ್ರೆಂಟ್ ಆಗಿರುತ್ತೆ ತುಪ್ಪದಲ್ಲಿ ಕರ್ಕೊಂಡ್ರೆ. ನೋಡ್ತಿರ್ಬೋದು, ಈ ವೈಟ್ ವೈಟ್ ಕಾಣ್ತಿದೆಯಲ್ವಾ, ಸೊ ಆ ಥರ ಎಲ್ಲ ಆಗಬೇಕು ಅಂತ ಇಲ್ಲ, ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಇದನ್ನ ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡ್ತಿರ್ಬೋದು ನಾನು ಯಾವ ಥರ ಫ್ರೈ ಮಾಡ್ಕೊಳ್ತಿದ್ದೀನಿ ಅಂತ. ಸೊ ಈ ಪಾಸ್ತಾದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಖಾರ ಮಾಡ್ಕೊಂಡು ತಿಂತಾರೆ, ಅಂದರೆ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಥರ ಮಾಡ್ಕೊಂಡು ತಿಂತಾರೆ. ಬಟ್ ನಾವೊಂದು ಹೊಸ ರೆಸಿಪಿ ಅಂತ ಹೇಳ್ಬೋದು. ಇದನ್ನ ಒಂದು ಪಾಯಸ ಮಾಡ್ತಿದ್ದೀನಿ. ಇದನ್ನು ನಾನು ಒಂದು ಮದುವೆಯಲ್ಲಿ ಮಾಡಿದ್ದು ನೋಡಿದ್ದೆ. ಸೊ ಅದನ್ನು ಟ್ರೈ ಮಾಡೋಣ ಅಂತ ಮಾಡಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಸೊ ಇದನ್ನು ಈ ಥರ ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಶಾವಿಗೆ ತೊಗೊಂಡಿದ್ದೀನಿ. ಸ್ವಲ್ಪ ಶಾವಿಗೆ ತೊಗೊಂಡು ಇವಾಗ ಅದೇ ತುಪ್ಪದಲ್ಲಿ, ಅಂದರೆ ಇನ್ನೂ ಸ್ವಲ್ಪ ತುಪ್ಪ ಬೇಕಾದರೆ ಹಾಕ್ಕೊಳ್ಬೋದು.
ಹ್ಞೂ ಹಾಕತ್ ಪುಟ್ಟ ಸರಿ ಹಾಕತಿ.
ಸೊ ಅದೇ ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಅದನ್ನ ಹುರ್ಕೊಂಡ ನಂತರ ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ಚಿನ್ನ, ಹೋಗಲ್ ಪಪ್ಪನ ಹತ್ರ ಹೋಗು.
ಯಾಕಪ್ಪ ಅಂತಂದರೆ ಈ ಒಂದು ಕೈ ಕೈಯಲ್ಲಿ ಫೋನ್ ಹಿಡ್ಕೊಂಡು ವಿಡಿಯೋ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನೀಟಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಶಾವಿಗೆ ಹೇಗೆ ಹುರ್ಕೊಳ್ಬೇಕು ಅಂತ. ಸ್ವಲ್ಪ ಕಲರ್ ಚೇಂಜ್ ಆಗೋವಾಗ ಚೆನ್ನಾಗಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ರಿಂದ ಆ ಥರ ಆಗಲ್ಲ. ಸೊ ಆ ಕಾರಣಕ್ಕೆ ನಾನು ಇದನ್ನು ನಾನು ಫ್ರೈ ಮಾಡ್ಕೊಂಡ ನಂತರ ನಿಮಗೆ ಸಿಗ್ತೀನಿ. ನೋಡ್ತಿರ್ಬೋದು ಚೆನ್ನಾಗಿ ಇನ್ನೂ ಜಾಸ್ತಿ ತುಪ್ಪ ಹಾಕ್ಕೊಂಡ್ರು ಒಳ್ಳೆಯದು. ನೋಡಿ ಈ ಥರ ಕಾಣ್ತಿದೆ. ನೋಡಿ ಇಲ್ಲಿ ರೆಡ್ ಆಗಿದೆ ಅಲ್ವಾ. ಸೊ ಈ ಥರ ಎಲ್ಲ ಕಡೆನೂ ಆಗಬೇಕು. ಆ ಥರ ಕೆಂಪು ಆಗೋವರೆಗೂ ಹುರ್ಕೊಳ್ಬೇಕು. ಸೊ ತುಪ್ಪ ಕಡಿಮೆ ಆದರೆ ನೀವು ಮತ್ತೆ ತುಪ್ಪ ಹಾಕ್ಕೊಳ್ಬೋದು, ಮೇಲ್ಗಡೆನಾದರೂ ನಡೆಯುತ್ತೆ. ಸೊ ಈ ಥರ ಹುರ್ಕೊಂಡ್ಬಿಟ್ಟು ಇದನ್ನು ಕೂಡ ಒಂದು ಪಾತ್ರೆನ ಸೈಡಲ್ಲಿ ಎತ್ತಿಟ್ಕೊಳ್ತೀನಿ. ಸೊ ಈಗ ಡ್ರೈ ಫ್ರೂಟ್ದು ಪಾಸ್ತಾವನ್ನ ಎಲ್ಲವನ್ನೂ ಎತ್ತಿಟ್ಕೊಂಡಿದ್ದೀನಿ. ಸೊ ಇವಾಗ ಅದೇ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಇವಾಗ ಎಷ್ಟು ಬೇಕೋ ಅಷ್ಟು ಅಳತೆ ತಕ್ಕಂತೆ ಸಕ್ಕರೆ ಹಾಕ್ಕೊಳ್ಬೋದು. ಅಳತೆ ಗೊತ್ತಲ್ಲ, ಟೇಸ್ಟ್ ನೋಡಿ ಕೂಡ ಹಾಕ್ಕೊಳ್ಬೋದು. ಸಪ್ಪೆ ಅನಿಸಿದ್ರೆ ಸಕ್ಕರೆ ಜಾಸ್ತಿ ಹಾಕ್ಕೊಳ್ಳಿ, ಆದಷ್ಟು ಕಡಿಮೆ ಹಾಕ್ಕೊಳ್ಳಿ. ಯಾಕಂತಂದರೆ ಮತ್ತೆ ನೋಡಿ ಹಾಕ್ಕೊಳ್ಬೋದು, ಜಾಸ್ತಿ ಆದರೆ ತೆಗಿಯೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಇವಾಗ ಇದು ನೀರು ಕುದಿ ಬಂದಮೇಲೆ ಸೊ ಇದಕ್ಕೆ ನಾನು ಮೊದಲು pasta ಹಾಕ್ಕೊಳ್ತಿದ್ದೀನಿ. pasta ಹಾಕ್ಕೊಂಡ್ರೆ ಇದು ಬೇಯಲಿಕ್ಕೆ ತುಂಬ ತುಂಬ ಟೈಮ್ ಅಂದರೆ ಶಾವಿಗೆಗಿಂತ ಜಾಸ್ತಿ ಟೈಮ್ ಬೇಕಾಗುತ್ತೆ. ಶಾವಿಗೆ ಒಂದು ಮಿನಿಟಲ್ಲಿ ಬೆಂದುಬಿಡುತ್ತೆ. ಸೊ ಇದಾದರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೂ ಬೇಯಿಸ್ಕೊಳ್ಬೇಕಾಗುತ್ತೆ. ನೋಡ್ತಿರ್ಬೋದು ಇದು ಬೆಂದರೆ ಗೊತ್ತಾಗ್ಬಿಡುತ್ತೆ. ನೀಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿದರೆ ಕಟ್ಟಾಗ್ಬಿಡುತ್ತೆ. ಸೊ ಆವಾಗ ಬೆಂದಿದೆ ಅಲ್ವಾ ಅಂತ ನೀಟಾಗಿ ಗೊತ್ತಾಗ್ಬಿಡುತ್ತೆ. ಸೊ ನೋಡ್ತಿರ್ಬೋದು ಇದನ್ನು ಚೆನ್ನಾಗಿ ಈ ಥರ ಬೇಯಿಸ್ಕೊಳ್ಬೇಕು. ಇದು ಬೆಂದಿದೆ. ಬೆಂದ ನಂತರ ಇವಾಗ ಇವಾಗ ಹುರಿದಿಟ್ಕೊಂಡಿರುವಂಥ ಶಾವಿಗೆನ ಇದಕ್ಕೆ ಹಾಕ್ಕೊಂಡು ಜಾಸ್ತಿ ಹೊತ್ತು ಫ್ರೈ ಬೇಯಿಸ್ಕೊಳ್ಬಾರ್ದು. ಯಾಕಪ್ಪ ಅಂತಂದರೆ ಶಾವಿಗೆಲ್ಲ ಮುದ್ದೆ ಆಗಿಬಿಡುತ್ತೆ. ಹಾಗಾಗಿ ಜಸ್ಟ್ ಒಂದು ಕುದಿ ಬರ್ತಿದೆ ಅಂದಾಗಲೇ ಆಫ್ ಮಾಡಬೇಕು. ನಂತರ ಇದಕ್ಕೆ ಏನು ಹಾಕ್ಕೊಳ್ತಿದ್ದೀನಪ್ಪ ಅಂತಂದರೆ ಖೀರ್ ಅಂದಮೇಲೆ ಸಹಜ ಅಲ್ವಾ. ಸೊ ಅದಕ್ಕೆ ಹಾಲು ಹಾಕ್ಕೊಳ್ಳೇಬೇಕು. ಖೀರು ಮಾಡೋದೇ ಹಾಲಿಂದ. ಬಟ್ ನಾನು ಇಲ್ಲಿ ನೀರು ಕೂಡ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಲ್ಲ ಹಾಲಿಂದ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಂಪ್ಲೀಟಾಗಿ ಪಾಯಸ ರೆಡಿಯಾಗುತ್ತೆ. ಸೊ ಇಲ್ಲಿ ನಾವು ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ನಾವಿಲ್ಲಿ ಬಾದಾಮ್ ಪೌಡ್ರ್ ಕೂಡ ಹಾಕ್ಕೊಳ್ಬೋದು. ಬಾದಾಮ್ ಪೌಡ್ರ್ ಹಾಕಿದ್ರು ಟೇಸ್ಟು ಇನ್ನೂ ಡಿಫ್ರೆಂಟಾಗಿರುತ್ತೆ. ನೋಡ್ತಿರ್ಬೋದು ಈ ಥರ ಕುದಿ ಬಂದಮೇಲೆ ಗ್ಯಾಸ್ ಫ್ಲೇಮ ಆಫ್ ಮಾಡಿದರೆ ಸಾಕು. ಸೊ ಊಟಕ್ಕೆ ರೆಡಿ ಆಗುತ್ತೆ. ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು, ಶಾವಿಗೆ ಎಲ್ಲ ಕಂಪ್ಲೀಟಾಗಿ ರೆಡಿಯಾಗುತ್ತೆ. ನೋಡ್ತಿರ್ಬೋದು ಈ ರೀತಿ ಈ pasta ಪಾಯಸ ಕಂಪ್ಲೀಟಾಗಿ ರೆಡಿಯಾಗಿದೆ. ದಯವಿಟ್ಟು ನನ್ನ ಚ ಯಾರಿಗೆ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you. ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ.